ನಗರಸಭೆಯ ವ್ಯಾಪ್ತಿಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಸಮಸ್ಯೆಗಳು ಹೆಚ್ಚಾಗುತ್ತಿರುವ ಜೊತೆಗೆ ತ್ಯಾಜ್ಯ ವಸ್ತುಗಳು ಒಳಚರಂಡಿಯಲ್ಲಿ ಹರಿಯುವ ಗಲೀಜು ನೀರು ಹೆಚ್ಚಾಗುತ್ತಿದೆ. ಹಾಗಾಗಿ ವಾರ್ಡ್ಗಳಿಗೆ ಶಾಸಕರಾದ ಸಿ.ಪಿ.ಯೋಗೇಶ್ವರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಕಾರ್ ಬತ್ತಲ್ಲ, ಅಲ್ಲೊಂದು ಬ್ರಿಡ್ಜು, ಇಲ್ಲೊಂದು, ಮತ್ತೆ ಅಲ್ಲೊಂದು. ಎಲ್ಲಿ? ಹಾ, ಮೂರು ನೀವು ಎಸ್ಟಿಮೇಟ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ವರ್ಕ್ ಸ್ಟಾರ್ಟ್ ಮಾಡಬೇಕು. ದೊಡ್ಡದಾಗಿ ನಮಗೆ ಆ ಕಡೆ ಈ ಕಡೆ ಓಪನ್. ಈಗ channapatna ನಗರದಲ್ಲಿ ಮೂಲಭೂತವಾಗಿ ಯು ಜಿ ಡಿ ಸಮಸ್ಯೆ. ಯು ಜಿ ಡಿಗೆ ಸರ್ಕಾರದಿಂದ ಹಣ ಬಿಡುಗಡೆ ಆದರೂ ಕೂಡ ಅಲ್ಲಿ ವೆಟ್ವೆಲ್ಗೆ ಲ್ಯಾಂಡ್ ಎಕ್ವಿಸೇಷನ್ ಮಾಡೋದು ಅಂತೂ ತೊಂದರೆ ಆಯಿತು. ಅವ್ರಿಗೆ ಸರ್ಕಾರದಿಂದ ದುಡ್ಡು ಕೊಟ್ಟಿರಲಿಲ್ಲ. ಈಗೆಲ್ಲ ಪರಿಹಾರ ಮಾಡಿದ್ದೀವಿ. ಅದೀಗ ಕಾಮಗಾರಿ ಪ್ರಾರಂಭ ಆಗುತ್ತೆ. ಆದರೆ ಬಹಳ ಪ್ರಮುಖವಾಗಿ channapatna ನಗರದ ಹಲವಾರು ಬಡಾವಣೆಯ ನೀರು ಬೇರೆ ಹೊರ ಹೋಗಲಿಕ್ಕೆ ಹಲವಾರು ಅಡಚಣೆಗಳಾಗಿವೆ. ಭಾಳಷ್ಟು ಖಾಸಗಿ ಲೇಔಟ್ಗಳಾಗಿವೆ. ಖಾಸಗಿ ಲೇಔಟ್ ಆಗಿದ್ದ ಆಗಿದ್ದಾಗ ಅವ್ರಿಗೂ ಜಾಗ ಬಿಡಲಿಲ್ಲ, ಅವರು ನೀರು ಆಚೆ ಹೋಗ್ಲಿಕ್ಕೆ ಜಾಗ ಬಿಟ್ಟಿಲ್ಲ. ಈಗ ಎಲ್ಲಿ ನೀರನ್ನು ಆಚೆ ತೊಗೊಂಡು ಹೋಗ್ಬೇಕು ಅಂತೇಳಿ ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾಯಿದ್ದೀವಿ. ಈಗ ಈ channapatna ದ ಮೂರ್ನಾಲ್ಕು ಕೆರೆಗಳಿಂದ ನೀರನ್ನು ಮೇಲೆ ಮುಂದಕ್ಕೆ ತೊಗೊಂಡು ಹೋಗಲಿಕ್ಕೆ ನಲವತ್ತು ಕೋಟಿ ರೂಪಾಯಿ ಇವಾಗ ಹಣ ಬಿಡುಗಡೆಯಾಗಿ ಟೆಂಡರ್ ಆಗಿದೆ. ಆ ಕಾಮಗಾರಿ ಪ್ರಾರಂಭ ಆಗುತ್ತೆ. ನಾವು ಕವರ್ ಸ್ಲ್ಯಾಬ್ ಹಾಕಿ ಈ ನೀರನ್ನು ಏನು ಯು ಜಿ ಡಿ ಮಿಕ್ಸ್ ಆಗ್ದಂಗೆ, ಏನು ನಮ್ಮ ಮಲ ಮತ್ತು ಇನ್ನಿತರ ಕಶ್ಮಲಗಳು ಮಿಕ್ಸ್ ಆಗ್ದಂಗೆ ಶುದ್ಧ ನೀರನ್ನು ಕೆರೆಗೆ ತೊಗೊಂಡು ಹೋಗ್ಬೇಕು. ಮತ್ತು ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹಾಕಬೇಕು. ಇದೆಲ್ಲ ಭಾಳ ಕೆಲಸ ಇದೆ, ಎಲ್ಲ ನೋಡ್ತಾ ಇದ್ದೀವಿ. ಅಭಿವೃದ್ಧಿಗೆ ಪೂರಕವಾಗಿ ಹಣ ಅಂತೂ ಬಿಡುಗಡೆ ಆಗಿದೆ. ಕಾಮಗಾರಿ ಬಗ್ಗೆ ಕೋಆರ್ಡಿನೇಷನ್ ಮಾಡ್ಕೋತಾ ಇದ್ವಿ. ಎರಡು ಮೂರು ಡಿಪಾರ್ಟ್ಮೆಂಟಿಗೆ ಒಟ್ಟಿಗೆ ಮಾಡಬೇಕು. ನಗರಸಭೆ ಮತ್ತು ಒಳಚರಂಡಿ ಮಂಡಳಿ ಮತ್ತು ಕಾವೇರಿ ನೀರಾವರಿ ನಿಗಮ ಮತ್ತು ನ್ಯಾಷನಲ್ ಹೈವೇ, ನಾಲ್ಕೈದು ಡಿಪಾರ್ಟ್ಮೆಂಟ್ಗಳ ಒಟ್ಟಿಗೆ ನಾವು ಈ ಕೆಲಸವನ್ನು ಮಾಡಬೇಕಾಗ್ತದೆ. ಅದರ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ದೀವಿ, ಸ್ಥಳ ಪರಿಶೀಲನೆ ಮಾಡ್ತಾಯಿದ್ದೀವಿ.
ಸರ್, ಪ್ರಮುಖವಾಗಿ ನಗರದಲ್ಲಿ ಕೆಲವೊಂದು ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿದೆ. ಈ ಜಲ್ ಜೀವನ್ ಮಿಷನ್ ಅವರೆಲ್ಲ ಗುಂಡಿ ತೋಡಿ ಗ್ಯಾಸ್ ಪೈಪ್ ಲೈನ್ಗೆ ಅಂತೇಳಿ ರಸ್ತೆ ಎಲ್ಲ ಹಾಳಾಗಿದೆ ಸರ್.
ಹೌದು ಹೌದು, ಅದೇ
ಯಾಕೆಂದರೆ ಇದು ಕೋಆರ್ಡಿನೇಷನ್ ಇಲ್ವಾ ಅಂತ.
ಇಲ್ಲ, ಸ್ವಲ್ಪ ಕೋಆರ್ಡಿನೇಷನ್ ಕೊರತೆ ಇದೆ. ಏನಾಗ್ತಾ ಇದೆ, ನಾವು ಹೊಸ ಪೈಪ್ಲೈನ್ನ ಅಮೃತ ಯೋಜನೆಯಲ್ಲಿ ಒಂದು ಒಂದರಿಂದ ಎಂಟನೇ ward ತನಕ ಹೊಸ ಪೈಪ್ಲೈನ್ ಕಾಮಗಾರಿ ಆಗಿತ್ತು. ಪೈಪ್ಲೈನ್ ಬದಲಾವಣೆ ಮಾಡ್ತಾಯಿದ್ರು. ಆರ್ ಟಿ ಐ ಕಾರ್ಯಕರ್ತರು ಅಂತೇಳಿ ಭಾಳಷ್ಟು ಜನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಅವರಿಗೆ ತೊಂದರೆ ಕೊಟ್ಟು ಅವರಿಗೆ ವಾಪಸ್ ಹೊಟ್ಟೋಗಿದ್ದಾರೆ. ಅವರಿಗೆ ಇವತ್ತು ಮೀಟಿಂಗ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀವಿ. ಆರ್ ಟಿ ಐ ಕಾರ್ಯಕರ್ತರು ಬಂದರೆ ನಾವು ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ, ತೊಂದರೆ ಕೊಡೋದನ್ನ ನೋಡ್ಕೋತೀವಿ, ಬಂದು ಕಾಮಗಾರಿ ಮಾಡಿ ಅಂತೇಳಿ ಎಲ್ಲ ಕೌನ್ಸಿಲರ್ಗಳು ನಾವೆಲ್ಲ ಚರ್ಚೆ ಮಾಡಿ ಇವತ್ತು ಮಾತಾಡಿದ್ದೀವಿ. ಹೌದು, ಒಂದು ಕಡೆ ಗ್ಯಾಸ್ ಲೈನು, ಒಂದು ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳು ಬೇರೆ ಬೇರೆ ಮಾಡೋದ್ರಿಂದ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ, ಡಾಂಬರೀಕರಣ ತೊಂದರೆ ಆಗುತ್ತೆ. ವಾರ್ಡ್ಗೂ ಒಂದು ಕೋಟಿ ಅಂತ ಸರ್ಕಾರ ಇವಾಗ ಹಣ ಬಿಡುಗಡೆ ಮಾಡಿದೆ, ಮೂವತ್ತೊಂದು ಕೋಟಿ ಹಣ ಬಿಡುಗಡೆ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನ ತಾವು ತಗೋತೀವಿ.
ಸರ್, ಸಾತ್ನೂರು ರೋಡ್ ಎಲ್ಲಿಗೆ ಬಂತು ಸರ್?
ಸಾತ್ನೂರು ಆಯಿತು, ದುಡ್ಡೆಲ್ಲ ರಿಲೀಸ್ ಆಗಿದೆ, ಟೆಂಡರ್ ಆಗಿದೆ.
ಸಾತ್ನೂರು
ಆದರೆ ಅದು ಅಲ್ಲೂ ಒಂದು ಸಮಸ್ಯೆ, ಪೈಪ್ಲೈನ್ ಆಗಬೇಕು ಅಂತೇಳಿ ಇವತ್ತು ನಮ್ಮ ಯು ಜಿ ಡಿ ಡಿಪಾರ್ಟ್ಮೆಂಟ್ ಅವರು ಇವ ನಮ್ಮ ಕಾವೇರಿ ಕುಡಿಯುವ ನೀರು ನೀರು ನಾವು ಪೈಪ್ಲೈನ್ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಕಾಮಗಾರಿ ಆಗಿದೆ, ಟೆಂಡರ್ ಆಗಿದೆ. ಸಾತ್ನೂರು ರೋಡು ಮುಂದಿನ ದಿನಗಳಲ್ಲಿ ಅಗಲೀಕರಣ ಮಾಡ್ತೀವಿ. ಸದ್ಯಕ್ಕೆ ಒಂಗ್ನೂರು ತನಕ ಮರು ಡಾಂಬರೀಕರಣ ಮಾಡ್ತೀವಿ. ಮತ್ತು ಆ ಕಡೆ ಈ ಕಡೆ ಲ್ಯಾಂಡ್ ಎಕ್ವಿಷನ್ಗೂ ಈಗ ನಾನು ಸರ್ಕಾರಿ ಆದೇಶವನ್ನು ತಗೊಂಡು ಲ್ಯಾಂಡ್ ಎಕ್ವೈರ್ ಮಾಡಬೇಕು, ರೋಡನ್ನು ಕೂಡ ಅಗಲೀಕರಣ ಮಾಡಬೇಕು. ಸದ್ಯಕ್ಕೆ ಇಮಿಡಿಯೇಟ್ ಆಗಿ ನಾವು ಡಾಂಬರೀಕರಣ ಮಾಡ್ತೀವಿ.
ಹಾಂ ಸರ್, ಈಗ ಎಲ್ಲಕೆರೆ ಓವರ್ ಬ್ರಿಡ್ಜ್ ಆಗ್ತಾಯಿದೆಯಲ್ಲ, ಅದು ಡಬಲ್ ರೋಡಾ ಸಿಂಗಲ್ ರೋಡಾ ಅನ್ನುವಂಥದ್ದು ಕನ್ಫ್ಯೂಷನ್ ಇದೆ ಸರ್.
ಮುಂದಿನ ವಾರ ಮುಂದಿನ ವಾರ ಅದಕ್ಕೂ ಕೂಡ ಭೇಟಿ ಕೊಡ್ತೀವಿ. ಇದಾದಮೇಲೆ ಅಲ್ಲೇ ನ್ಯಾಷನಲ್ ಹೈವೇತಲ್ಲಿ ಮಾತಾಡಿ, ಪಿ ಡಬ್ಲ್ಯೂ ಡಿನಲ್ಲಿ ಮಾತಾಡಿ ಸದ್ಯಕ್ಕೆ ಜನ ಆ, ಸರಾಗು ಓಡಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಲ್ಯಾಂಡ್ ಎಕ್ವಿಸಿಷನ್ ಸಮಸ್ಯೆ ಬಂದರೆ ಲ್ಯಾಂಡ್ ಎಕ್ವಿಸಿಷನ್ ಮಾಡಿ ಸಮಸ್ಯೆ ಬಗೆಹರಿಸ್ತೀವಿ.
ಸರ್, ಈಗ ಮುಂದಿನ.
ಆಯ್ತು, ಮಾಡ್ಕೊಡ್ತೀವಿ. ನೀವೊಂದೆರಡು ಅಡಿ ಕೊಡ್ರಿ, ನಾವೆಲ್ಲ
ಎರಡು ಮೀಟ್ರ್ ಮಾಡಬೇಕು ಎಮ್ ಎಲ್ ಅವರೇ, ಮಾಡಿದ್ರೆ ಎರಡು ಮೀಟ್ರ್ ಮಾಡಬೇಕು, ಇಲ್ಲದ್ರೆ ಆಗಲ್ಲ.
ಕೊಡಿ ಸರ್. ಕೊಡುವ ಬಿಡ್ರಿ, ಯಾವ್ದಾರು ಹಂಗ ನಾನು ಕಾಂಪನ್ಸೇಷನ್ ಮಾಡ್ಕೊಡ್ತೀನಿ ಸುದ್ದಿ.
ಸಿಕ್ಕಾಪಟ್ಟೆ ಹಾಂ ಸಾರ್, ಹೊಸಿ ನೀರು ಬರ್ತದೆ ಅಂತಿಲ್ಲಿ.
ಹಾಂ
ಜಯಣ್ಣರ.
ಅದೇ ಜಯಣ್ಣ ಜಯಣ್ಣ ಅಲ್ಲ ಬಿಡಪ್ಪ, ಅದು ಜಯಣ್ಣ ಮಾಡ್ತಾನೆ ಅದೇ. ಹಾಂ, ಅವನು ಇವ್ನು ಮಾಡೋ ಸಾಕಾಗದೆ ನಿನ್ ಜಯಣ್ಣ ಜಯಣ್ಣ ಕೂಗ್ತಾ ಕೂಗ್ ಸೌಂಡೇ ಇಲ್ಲ. ಈಗ ತಗೊಂಡೋಗಿ ನಮ್ಮ ಏನು ಮಾಡ್ತೀವಿ ಅದೇ ರೀ, ನಮ್ಮ ಒಳ್ಳೆ ಅಲ್ಲ, ಹಾಂ ಹಂಗೋಗುತ್ತಲ್ಲ.
ಹಂಗ್ ಬೇಡಣ ಅಣ್ಣ, ಇಲ್ಲ ಮನೆಗಳಾಗ್ಬಿಟ್ಟವೆ ಅಲ್ಲಿಗೆ ಸಾಕು. ಇಲ್ಲಿ ಎನ್ ಎಚ್ ರೋಡದು ಮೋರಿ ಅದೇ.
ಏಯ್, ಸರ್ಕಾರಿ ನಾಲೆ ಎಲ್ಲಿದೆ ಅಲ್ಲಿ ಹೋಗ್ಬೇಕು, ನಿನ್ನ ಇಷ್ಟ ಬಂದಂಗೆಲ್ಲ ಮಾಡೋಕ್ಕಾಗಲ್ಲ.
ಅಣ್ಣ, ಇದು ಸರ್ಕಾರಿ ನಾಲೆ ಎಲ್ಲ ಇದು.
ಆ ಇದು ಸರ್ಕಾರಿ ನಾಲೆ ರೀ.
ಹಾ, ಅದೆಲ್ಲ ಬಿಡೋಣ, ನಿಮ್ಗೆ ಗೊತ್ತಿಲ್ಲ, ಮುಂದ್ಗಡೆ ಗೊತ್ತಿಲ್ಲ ಮಾತಾಡ್ಬಾರ್ದು. ಮನೆಗಳವೆ
ನಾಲೆ ಎಲ್ಲಿ ಹೋಗುತ್ತೆ?
ಇಲ್ಲೇ ಹೋಗೋದಣ್ಣ, ಸುಮ್ಮನೆ ಗೊತ್ತಿಲ್ಲ ಮಾತಾಡ್ಬಾರ್ದು.
ಇಲ್ಲಿ ಹೋಗಲ್ವಾ? ಗೌರ್ಮೆಂಟ್ ಲ್ಯಾಂಡ್, ಸರ್ಕಾರಿ ನಾಲೆ ಇಲ್ವಾ ಇಲ್ಲಿ?
ಹೋಣ ಇಲ್ಲ, ಸುಮ್ಮನೆ ಬಿಟ್ಟಿರೋದು ಇಲ್ಲಿಗೆ.
ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಉಪಾಧ್ಯಕ್ಷ ಲೋಕೇಶ್, ಸದಸ್ಯರಾದ ಮಂಗಳಾರಪೇಟೆ ರೇವಣ್ಣ, ಸತೀಶ್ ಬಾಬು, ಜಯಮಾಲಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಸ್ಆರ್ ಪ್ರಮೋದ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಸುನೀಲ್ ಕುಮಾರ್, ನಾಮಿನಿ ಸದಸ್ಯ ಎಂಟಿಆರ್ ತಿಮ್ಮರಾಜು, ಪ್ರಚಾರ ಸಮಿತಿ ಅಧ್ಯಕ್ಷ ಚೇತನ್ ಕೀಕರ್, ನಗರಸಭೆ ಮಾಜಿ ಅಧ್ಯಕ್ಷ ಮುದ್ದು ಕೃಷ್ಣೇಗೌಡ, ಮುಖಂಡರಾದ ಸತೀಶ್, ರಾಂಪುರ ಲೋಕೇಶ್, ಮಂಗಳಾರಪೇಟೆ ನಾಗೇಂದ್ರ, ಪೌರಾಯುಕ್ತ ಮಹೇಂದ್ರ, ಸಂಬಂಧಿಸಿದ ಅಧಿಕಾರಿಗಳೂ ಇದ್ದರು.